ದೇವರ ಅನುಗ್ರಹದಿಂದ, ಗುರು ಹಿರಿಯರ ಆಶೀರ್ವಾದದಿಂದ ನಾನು ಎಪ್ಪತ್ತೊಂದು ಸಂವತ್ಸರಗಳನ್ನು ಪೂರ್ತಿ ಮಾಡಿ ಎಪ್ಪತ್ತೆರಡಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಪರಮ ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು, ಸಿದ್ಧಗಂಗಾ ಮಠ ಮತ್ತು ನೆಲಮಂಗಲದ ಬಸವಣ್ಣ ದೇವರ ಮಠ ಸ್ವಾಮೀಜಿಯವರು, ಚಕ್ರಬಾವಿ ಮಠ ಸ್ವಾಮೀಜಿಯವರು, ಒಂಟಿಪೇಟೆ ಕಲ್ಮಠ ಸ್ವಾಮೀಜಿಯವರು ಬಂದು ಆಶೀರ್ವದಿಸಿದ್ದಾರೆ. ಅವರ ಆಶೀರ್ವಾದಕ್ಕಾಗಿ ನಾನು ಮತ್ತು ನನ್ನ ಕುಟುಂಬದವರು ಋಣಿಯಾಗಿದ್ದೇವೆ. ಅದೇ ರೀತಿ ರಾಜ್ಯದ ಎಲ್ಲ ಕಡೆಗಳಿಂದ ನನ್ನ ಮಿತ್ರರು, ಹಿತೈಷಿಗಳು ಆಗಮಿಸಿದ್ದಾರೆ. ಅವ್ರಿಗೂ ಸಹಿತ ನಾನು ನನ್ನ ಹೃತ್ಪೂರ್ವಕವಾದಂಥ ಅಭಿವಂದನೆಗಳನ್ನು ಸಲ್ಲಿಸ್ತೀನಿ. ನಾವು ನೀವೆಲ್ಲರೂ ಕೂಡಿ ಮುಂಬರುವ ವರ್ಷಗಳಲ್ಲಿ ಸಾಧ್ಯವಾದಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿ ದೇವರ ಅನುಗ್ರಹಕ್ಕೆ ಪಾತ್ರರಾಗೋಣ. ಮತ್ತು ನಮಗೇನು ದೇವರು ಒಳ್ಳೆಯ ಆರೋಗ್ಯ ಕೊಟ್ಟಿದ್ದಾನೆ, ಒಳ್ಳೆಯ ಆಯುಷ್ಯ ಕೊಟ್ಟಿದ್ದಾನೆ, ಅದು ಜನಕ್ಕಾಗಿ, ಸಮಾಜಕ್ಕಾಗಿ ಸದುಪಯೋಗ ಆಗುವಂತೆ ಮಾಡೋಣ ಅಂತ ಈ ಸಂದರ್ಭದಲ್ಲಿ ನಾನು ಸಂಕಲ್ಪ ಮಾಡ್ತೇನೆ.
ಬಿದರಿ ಸಾಹೇಬರು ನಮಗೆ ಬಹಳ ವರ್ಷದಿಂದ ನಮ್ಮ ಫ್ಯಾಮಿಲಿ ಫ್ರೆಂಡು. ಅವ್ರನ್ನ ಕಂಡ್ರೆ ಯಾರಿಗೆ ಅಭಿಮಾನ ಇಲ್ಲ ಹೇಳಿ ಸರ್? ಅಂಥ ಒಬ್ಬ ದಕ್ಷ ಪೊಲೀಸ್ ಆಫೀಸರು ಎಂಥ ಹೆಸರು ವಾಸಿ ಮಾಡಿ ಹೆಸರು ಹೆಸರು ವಾಸಿಯಾಗಿದ್ದಾರೆ. ಅವರ ಅಧ್ಯಕ್ಷರಾಗಿದ್ದು ನಮಗೆ ಬಹಳ ಬಹಳ ಸಂತೋಷ. ಅವರಿಂದ ಹಲವಾರು ಕಾರ್ಯಗಳು ಸುಗಮವಾಗಿ ನಡೀತವೆ ಅನ್ನುವಂಥ ಭರವಸೆಯಲ್ಲಿ ನಾವೆಲ್ಲ ಇದ್ದೀವಿ. ಶಂಕರ್ ಬಿದರಿ ಸಾಹೇಬರಂಥ ವ್ಯಕ್ತಿಗಳು ನೂರು ವರ್ಷ ಆರೋಗ್ಯದಿಂದ, ನೆಮ್ಮದಿಯಿಂದ, ಶಾಂತಿಯಿಂದ.
ಆ, ಶಂಕರ್ ಬಿದರಿಯವರ ಹುಟ್ಟುಹಬ್ಬ ಆಚರಣೆ ಸರ್, ತಾವು ಅವರ ಹಿತೈಷಿಗಳಾಗಿ, ಅವರ ಆಪ್ತರಾಗಿ ಏನು ಹಾರೈಕೆ?
ಅವರು ಎಪ್ಪತ್ತೆರಡನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಇನ್ನೂ ನೂರು ವರ್ಷ ಆಯುಷು ಆರೋಗ್ಯ ಕೊಟ್ಟು ಆ ದೇವರು ಅವ್ರಿಗೆ ಕಾಪಾಡಲಿ. ಮಹಾಸಭಾ ಅಧ್ಯಕ್ಷರಾಗಿದ್ದಾರೆ, ಇನ್ನೂ ಹೆಚ್ಚಿನ ಸೇವೆ ಸಮಾಜಕ್ಕೆ ಸಲ್ಲಿಸಲಿ ಅಂತ ದೇವರಲ್ಲಿ ಕೇಳ್ಕೊಂತೀನಿ.
ನಲವತ್ತು ವರ್ಷದಿಂದ ಪರಿಚಯ, ಸರ್ವಿಸ್ ಸೇರಿದ್ರಿಂದ ಇಲ್ಲಿವರೆಗೆ. He's a very inspiring personality. ಭಾಳ ಜನರಿಗೆ ಭಾಳಷ್ಟು ಹಚ್ಕೊಂಡು ಕೆಲಸವನ್ನು ಮಾಡ್ತಾರೆ. Very friendly in his nature. ನಾನು ಶಿವಮೊಗ್ಗದಲ್ಲಿ ಡಿ ಸಿ ಆಗಿದ್ದಾಗ ಸಾಹೇಬರು ಇಂಟೆಲಿಜೆನ್ಸ್ ಚೀಫ್ ಆಗಿದ್ದರು. ಪದೇ ಪದೇ ಬರೋರು, ಮುಖ್ಯಮಂತ್ರಿಗಳ ಜೊತೆ ನಮಗೆ ಗೈಡೆನ್ಸ್ ಕೊಡೋರು, ಅನೇಕ ಸಮಸ್ಯೆಗಳನ್ನ ಸ್ಪಂದಿಸಿ ನಮಗೆ ಅಡ್ವೈಸ್ ಮಾಡೋರು, ಯಾವ ರೀತಿ ಮಾಡಬೇಕು ಅಂತೇಳಿ. ಅದಲ್ಲದೆ ನಾನು B B M P commissioner ಇದ್ದಾಗ ಮತ್ತು ಟ್ರಾನ್ಸ್ಪೋರ್ಟ್ ಕಮಿಷನರ್ ಇದ್ದಾಗ ಅನೇಕ ಸಂದರ್ಭಗಳಲ್ಲಿ ಅವರ ಒಂದು ಸಲಹೆಗಳನ್ನು ಪಡೆದು ಕೆಲಸ ಮಾಡ್ತಾ ಇದ್ದೆ. I am really proud that he celebrated his birthday. I wish him all happiness, and ಇವತ್ತು ಗಣೇಶ ಚತುರ್ಥಿ ಕೂಡ, ಈ ಹಬ್ಬದ ದಿವಸ ಅವರ ಬರ್ತ್ಡೇ ಕೂಡ ಇದೆ. It's a very happy occasion. I am really proud of him.
Continuous birthday wishes ಮಾಡ್ತಾಯಿದ್ದೀನಿ ಅವ್ರಿಗೆ.
ಅವರು ಇಲ್ಲಿವರೆಗೆ ಟೆರರ್ ಆಗಿ ಕೆಲಸ ಮಾಡಿದವರು. ಯಾವ ಥರ ವೀರಪ್ಪನ ಹಿಡಿಲಿಕ್ಕೆ, ಆಮೇಲೆ ಇದನ್ನ ಮಾಡಲಿಕ್ಕೆ ಬೇಸ್ ಹಾಕಿದ್ದಾರೆ ಅನ್ನೋದು ಡಿಪಾರ್ಟ್ಮೆಂಟ್ ಇಲ್ಲಿವರೆಗೆ ಯಾರೂ ಅಂಥ ಪೊಲೀಸ್ ಆಫೀಸರೇ ಇರಲಿಲ್ಲ ನಾವು ಕಂಡಂಗೆ. ನಾವು ರಾತ್ರಿ ಹಗಲೇ ಅವ್ರ ಜೊತೆಲೇ ಇದ್ದೀವಿ. ಅದಕ್ಕೆ ಸೊ ಅವ್ರಿಗೆ ಈ ಪ್ರಯುಕ್ತ ಅವ್ರಿಗೆ ದೇವರು ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಎಪ್ಪತ್ತೇಳನೇ ವರ್ಷದ ಬರ್ತ್ಡೇ ಗ್ರೀಟಿಂಗ್ಸ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಅವ್ರಿಗೆ ಸಲ್ಲಿಸ್ತೀವಿ. Thank you.
Tamil Nadu sir Veerappan இதில் இருக்கும்போது சார் ரொம்ப பழக்கம், நல்ல சாய்பரு, நல்ல ஒரு இது, நல்லா சிறப்பாக அங்கே பணியாற்றினார். அதிலிருந்து தர்ட்டி ஒரு வருஷமாக அவருடைய பர்த்டேவுக்கு நான் வந்துட்டுருக்கிறேன்.
ಓ ತರ್ಟಿ
தர்ட்டி ஒரு வருஷமாக சாரினுடைய பர்த்டேவுக்கு நான் வந்துட்டுருக்கிறேன். ஒரு நேர்மையான அதிகாரி, நல்ல மக்களுக்கெல்லாம் ஹெல்ப் பண்ணக்கூடிய அதிகாரி. தமிழ்நாட்டிலேருந்து தர்ட்டி ஒரு வருஷமாக வந்துட்டுருக்கிறேன், ஈரோடு மாவட்டத்திலேருந்து. ஆமாம் சார், சாரினுடைய சிறப்பு நல்லா இருக்குது. பெரிய ஆஃபீஸர், நல்ல ஒரு அவர் ஃபேமிலியில் எல்லாருமே சென்னையில் அவருடைய சன்னு I G I G madam I A S Rohini madam மருமக, பொண்ணு விஜயலட்சுமி பிதாரி, நாக்பூர், மும்பை நாக்பூர், மாப்பிள்ளை மும்பை ஐஜி பிரசன்னா, அவங்க குடும்பத்தில் எல்லோரும் நல்லா இருக்குது.
I G.
ரொம்ப சிறப்பான ஆஃபீஸரு, ரொம்ப நேர்மையான, ரொம்ப திறமையான ஆஃபீஸரு. கர்நாடகா மக்களுக்கு, கர்நாடகா ஸ்டேட்டுக்கு எல்லாத்துக்கும் சிறப்பாக பணியாற்றினார்.
ನಾವು ಅವರ ಕೆಳಗಡೆ ಕೆಲಸ ಮಾಡೋರ ಬಗ್ಗೆ ಅವ್ರಿಗೆ ವಿಶೇಷವಾದ ಅಭಿಮಾನ ಮತ್ತು ನಂಬಿಕೆ. ನಾವು ಬೆಟ್ಟದಲ್ಲಿ ಕೆಲಸ ಮಾಡಿದ್ದು ನೋಡಿದ್ರೆ ಇವತ್ತು ನರಹಂತಕ ವೀರಪ್ಪ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಮುಖ್ಯ ಕಾರಣನೇ ಶಂಕರ್ ಮಹಾದೇವ್ ಬಿದರಿ. ನಾವು <clears throat> ಶಂಕರ್ ಮಹಾದೇವ್ ಬಿದರಿ ಅವರ ನೇತೃತ್ವದಲ್ಲಿ ಗೋಲು ಫುಟ್ಬಾಲ್ ತಗೊಂಡೋಗಿ ಗೋಲ್ ಮುಂದೆ ನಿಲ್ಲಿಸಿದ್ರೆ ತಮಿಳ್ನಾಡು ಅವರು ಗೋಲ್ ಹೊಡೆದ್ಬಿಟ್ರು ಅಷ್ಟೇ. ಕೊನೆಗೆ ವೀರಪ್ಪ ಅವರಿಂದ ಹತ್ಯೆ ಆಯಿತು. ಬಟ್ ನಾವು ಹೋದಾಗ ಅವ್ರದ್ದು ಅರುವತ್ತು ಜನ ಹಾರ್ಡ್ ಕೋರ್ ಗ್ರೂಪ್ ಇತ್ತು. ಅರುವತ್ತು ಜನ, ಏಳು ಜನ ಹೆಣ್ಮಕ್ಳಿದ್ರು ಶಂಕರ್ ಮಹಾದೇವ್ ಬಿದರಿ ಅವರಿಗೆ. ಜೊತೆಗೆ ನಾನು ಸಿಟಿನಲ್ಲಿ ಅವ್ರ ಜೊತೆ ಭಾಳ ಹತ್ರದಲ್ಲಿ ಕೆಲಸ ಮಾಡಿದೆ. ಅವರ ಅವರ ನೇತೃತ್ವ ಅಂದ್ರೇ ನಮಗೆ ಅವ್ರು ಕರೆಕ್ಟಾಗಿ ಮಾರ್ಗದರ್ಶನ ಕೊಡ್ತಾರೆ ಮತ್ತು ಕಾನೂನಿನ ಪಂಡಿತ ಅವರು, ಕಂಪ್ಯೂಟರ್ ಥರ ಅವ್ರದ್ದು ಕೆಲಸ. ಅವರ ಪ್ರತಿ ವರ್ಷದ ಹುಟ್ಟುಹಬ್ಬಕ್ಕೆ ಬಂದು ಅವರಿಗೆ ನಾ ಅವರಿಂದ ನಾವು ನಾವು ಆಶೀರ್ವಾದ ತಗೊಳ್ಳೋದು ಅವರಿಂದ. ಅವರು ಹುಟ್ಟುಹಬ್ಬ ಅಂದರೆ ಒಂಥರ ಹಬ್ಬ ಇದ್ದಂಗೆ ನಮಗೆ. ಇವತ್ತು ಡಬಲ್ ಹಬ್ಬ ಬಂದ್ಬಿಟ್ಟಿದೆ, ಗಣಪತಿ ಹಬ್ಬನೂ ಬಂದ್ಬಿಟ್ಟಿದೆ, ಅವರ ಹುಟ್ಟುಹಬ್ಬನೂ. ಭಾಳ ಸಂತೋಷ ನಮಗೆ ಅವ್ರು ಬಂದು ಅವ್ರಿಗೆ ಅವ್ರ ಹತ್ರ ಬಂದಿರೋದಕ್ಕೆ. Thank you.
More uh, Bidari Saabs and uh, the mini angel. Especially nowadays, in the present atmosphere, he has one hundred percent secular, and uh, our good wishes. My son would have, should have joined him. Uh, he is also abroad. And uh, this is a first class family, first class Indian, top end. I know him for a long time. It's my good fortune. Our good wishes for his uh, health.
ಆ, ನನ್ನ ಹೆಸರು ಅಮ್ಜದ್ ಅಹಮದ್ ಅಂತ. ನಾನು ಡಾಕ್ಟರ್ ಶಂಕರ್ ಬಿದರಿ ಸಾಹೇಬ್ರ ಅಭಿಮಾನಿ. ಇವತ್ತು ನಮ್ಮ ಹೆಮ್ಮೆಯ ಜನಪ್ರಿಯ ಕರ್ನಾಟಕ ಪೊಲೀಸ್ ಇಲಾಖೆಯಲ್ಲಿ ನಲವತ್ತೆರಡು ವರ್ಷಗಳಿಂದ ಅಧಿಕ ಹೆಚ್ಚಾಗಿ ಸೇವೆ ಸಲ್ಲಿಸಿದಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜನನಾಯಕರು, ಜನಸೇವಕರು, ಪೊಲೀಸ್ ಇಲಾಖೆಯಲ್ಲಿ ಅತ್ಯುತ್ತಮವಾಗಿ ಕೆಲಸವನ್ನು ಮಾಡಿದಂಥ ನಮ್ಮ ಹೆಮ್ಮೆಯ doctor Shankar Bidari I P S.